ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, iran ಮತ್ತು ಇಸ್ರೇಲ್ ನಡುವೆ ಪ್ರಾರಂಭವಾದ ಯುದ್ಧವು ಈಗ ಭಾರತದ ರಫ್ತಿನ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದೆ. ವಿಶೇಷವಾಗಿ ಆ ಸಾಮಾನುಗಳನ್ನು ಭಾರತದಿಂದ ಮೊದಲು iranನ ಚಾಬರ್ ಪೋರ್ಟ್ಗೆ ತೆಗೆದುಕೊಂಡು ಹೋಗಲಾಗುತ್ತಿತ್ತು. ಆ ನಂತರ ಸೆಂಟ್ರಲ್ ಏಷ್ಯಾ, ಯುರೋಪ್ ಮತ್ತು ರಷ್ಯಾದಂಥ ದೇಶಗಳಿಗೆ ಬಹಳ ಸುಲಭವಾಗಿ ನಾವು ಎಕ್ಸ್ಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಈ ಮಾರ್ಗದಲ್ಲಿ ಈಗ ಸಂಪೂರ್ಣ ಅಡಚಣೆ ಪ್ರಾರಂಭವಾಗಿದೆ ಹಾಗೂ iranನ ಮೂಲಕ ಈ ಎಲ್ಲ ಸಾಮಾನುಗಳನ್ನ ನಿಲ್ಲಿಸಲಾಗುತ್ತಿದೆ. ಮತ್ತು ಇತ್ತೀಚಿನ ವರದಿ ಪ್ರಕಾರ ಎರಡರಿಂದ ಮೂರು ಭಾರತೀಯ ಟ್ರಕ್ಗಳು ಕೆಲವು ಪ್ರಮುಖ ಸರಕುಗಳನ್ನ ಸಾಗಿಸುತ್ತಿದ್ದವು. ಆಗ iran ಅದನ್ನ ನಿಲ್ಲಿಸಿದೆ. ಸೊ ಗೆಳೆಯರೇ, ಈ ಎಲ್ಲಾ ಕೃತ್ಯಗಳನ್ನ iran ರಷ್ಯಾದ ಆಜ್ಞೆ ಮೇರೆಗೆ ಮಾಡುತ್ತಿದೆ ಅನ್ನೋದನ್ನ ತಿಳಿದ್ರೆ ನಿಮ್ಗೆ ಆಶ್ಚರ್ಯವಾಗಬಹುದು. ಆದರೆ ರಷ್ಯಾ ಭಾರತದ ಸಾಮಾನುಗಳನ್ನ ನಿಲ್ಲಿಸಲು ಪ್ರಯತ್ನಿಸಿದೆ ಅನ್ನೋದನ್ನ ಕೇಳಿದ ನಂತರ ನೀವು ಇದನ್ನ ನಂಬದೇ ಇರಬಹುದು. ಆದ್ರೆ ಗೆಳೆಯರೇ, ಇದು ಹೀಗೇನೆ ಆಗಿದೆ. ಒಂದ್ ಕಡೆ ಇಸ್ರೇಲ್ ಭಾರತದ ಮೇಲೆ ಒತ್ತಡ ಹೇರುತ್ತಿದ್ದು iranನ ಮೇಲೆ ಸ್ಯಾಂಕ್ಷನ್ ಹಾಕುವುದಕ್ಕಾಗಿ ರಿಕ್ವೆಸ್ಟ್ ಮಾಡುತ್ತಿದೆ. ಮತ್ತೊಂದೆಡೆ ರಷ್ಯಾ iranಗೆ ಬೆಂಬಲ ನೀಡುತ್ತಿದ್ದು ಅವರಿಗೆ ಶಸ್ತ್ರಾಸ್ತ್ರಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದೆ. ಈಗ ಭಾರತದ ಮುಂದಿನ ಹೆಜ್ಜೆ ಏನಾಗಿರಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತ ಬರೆದು ನಮಗೆ ತಿಳಿಸಿ. ಈ ಸಂಪೂರ್ಣ ವರದಿ ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ನಮ್ಮನ್ನ ಸಪೋರ್ಟ್ ಮಾಡುವುದಕ್ಕಾಗಿ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಗೆಳೆಯರೇ, ಕೆಲವು ತಿಂಗಳ ಹಿಂದೆ ಅರ್ಮೇನಿಯಾವು ಭಾರತದೊಂದಿಗೆ ಬಹಳ ಇಂಪಾರ್ಟೆಂಟ್ ಡಿಫೆನ್ಸ್ ಡೀಲ್ನ ಸಹಿ ಮಾಡಿದ್ದು ನಿಮಗೆ ನೆನಪಿರಬಹುದು. ಇದರಲ್ಲಿ ಅರ್ಮೇನಿಯಾ ಭಾರತದಿಂದ A T A G S ಅನ್ನ, ಅಂದ್ರೆ advanced towed artillery gun system ಅನ್ನ ಖರೀದಿಸುತ್ತದೆ. ಯಾಕಂದ್ರೆ ಇದರಿಂದಾಗಿ ಅಜರ್ಬೈಜಾನ್ ಜೊತೆಗಿನ ಇವರ ಕಾನ್ಫ್ಲಿಕ್ಟ್ ಅನ್ನ ಸುಲಭವಾಗಿ ಕೌಂಟರ್ ಮಾಡಬಹುದು ಅಂತ. ಭಾರತ ಮತ್ತು ಅರ್ಮೇನಿಯಾ ನಡುವೆ ಈ ಒಪ್ಪಂದಕ್ಕೆ ಸಕ್ಸಸ್ಫುಲಿ ಸೈನ್ ಮಾಡಿ ಈ ಕಾಂಟ್ರಾಕ್ಟ್ ಅನ್ನ ಫೈನಲೈಸ್ ಮಾಡಲಾಗ್ತದೆ. ಇದರ ಪೇಮೆಂಟ್ ಅನ್ನು ಭಾರತವು ಸ್ವೀಕರಿಸಿದ್ದು ಸುಮಾರು ತೊಂಬತ್ತು A T A G S ಗಳ ಸಪ್ಲೈ ಅನ್ನ ಅರ್ಮೇನಿಯಾಕ್ಕೆ ಕಳುಹಿಸಿದೆ. ಆದರೆ ದುಃಖದ ಸಂಗತಿ ಅಂದ್ರೆ iranನ ಮೂಲಕ ಈ A T A G S ಯಾವ ಟ್ರಕ್ನಿಂದ iran ಹಾದಿಯಲ್ಲಿ ಅರ್ಮೇನಿಯಾಗೆ ಹೋಗ್ತಾ ಇದ್ದವು, iran ಅವುಗಳನ್ನ ಪೂರ್ಣ ರೀತಿಯಲ್ಲಿ ತಡೆದಿದೆ ಹಾಗೂ ಇದನ್ನ ರಷ್ಯಾದ ಆಜ್ಞೆ ಮೇರೆಗೆ ಮಾಡಲಾಗಿದೆ. ಆದ್ರೆ ನಿಮ್ಮ ಮನಸ್ಸಲ್ಲಿ ಅಲ್ಲ, ರಷ್ಯಾ ಯಾಕೆ ಹೀಗೆ ಮಾಡ್ತಿದೆ ಅನ್ನೋ ಪ್ರಶ್ನೆ ಇರಬಹುದು. ಸೊ ಗೆಳೆಯರೇ, ಇದನ್ನ ನೀವು ರಷ್ಯಾದ ಒಂದು ದೊಡ್ಡ ಅಂಜಿಕೆನೆ ಅಂತ ಹೇಳಬಹುದು. ಈಗ ನೋಡೋದಾದ್ರೆ ಭಾರತದ D R D O ಇಂದ ಈ A T G S ಸಿಸ್ಟಮ್ಗಳನ್ನ ಸಿದ್ಧಪಡಿಸಲಾಗಿದ್ದು, ಇದನ್ನ ಒನ್ ಫಿಫ್ಟಿ ಫೈವ್ ಎಂ ಎಂ ಕ್ಯಾಲಿಬರ್ನೊಂದಿಗೆ ಬಹಳ ಅಡ್ವಾನ್ಸ್ಡ್ ಗನ್ ಸಿಸ್ಟಮ್ ಅಂತ ಪರಿಗಣಿಸಲಾಗ್ತದೆ. ಆದರೆ ಇವುಗಳನ್ನ ಈಗ ಭಾರತ ಸಿದ್ಧಪಡಿಸಿದ್ದು, ಇದಕ್ಕಿಂತ ಮೊದಲು ಅರ್ಮೇನಿಯಾ ಬಹಳ ವರ್ಷಗಳಿಂದಲೂ ಈ ಶಸ್ತ್ರಾಸ್ತ್ರಗಳನ್ನ ರಷ್ಯಾದಿಂದ ಖರೀದಿ ಮಾಡ್ತಾನೆ ಬಂದಿತ್ತು. ಆದ್ರೆ ಈಗ ಅದು ಭಾರತದಿಂದ ಶಸ್ತ್ರಾಸ್ತ್ರಗಳನ್ನ ಖರೀದಿಸಲು ಪ್ರಾರಂಭಿಸಿದೆ. ಆದ್ದರಿಂದ ರಷ್ಯಾದ ಮೇಲೆ ಈಗ ಅರ್ಮೇನಿಯಾದ ಡಿಪೆಂಡೆನ್ಸಿ ಇಲ್ಲ ಅನ್ನೋದನ್ನ ರಷ್ಯಾವು ಅರ್ಥ ಮಾಡಿಕೊಂಡಿದೆ. ಯಾಕಂದ್ರೆ ಅರ್ಮೇನಿಯಾವು ವಿವಿಧ ದೇಶಗಳಿಗೆ ಸ್ವಿಚ್ ಆಗುತ್ತಿದ್ದಾರೆ ಹಾಗೂ ಅರ್ಮೇನಿಯಾವು ಇನ್ನೊಂದು ದೊಡ್ಡ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದೆ. ಅವರು ಈಗ ಯು ಕೆ, ಅಮೆರಿಕ, ಫ್ರಾನ್ಸ್ನಂತಹ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ಪ್ರಾರಂಭಿಸಲಿದ್ದೇವೆ ಅಂತ ಹೇಳಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ರಷ್ಯಾದ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟಿಕೊಂಡವು. ಮೊದಲನೆಯದಾಗಿ ಅವರ ಡಿಫೆನ್ಸ್ ಎಕ್ಸ್ಪೋರ್ಟ್ ಆಗೋದಿಲ್ಲ ಹಾಗೂ ಎರಡನೆಯದಾಗಿ ಅವರು ಈ ದೇಶಗಳಿಂದ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ನಾಳೆಗೆ ಕೆಲವು ಪರಿಸ್ಥಿತಿಯಲ್ಲಿ ಅವುಗಳನ್ನು ರಷ್ಯಾದ ವಿರುದ್ಧನೇ ಬಳಸಬಹುದು. ಇಂಥದ್ರಲ್ಲಿ ಅನೇಕ ಅಫಿಷಿಯಲ್ಸ್ ಈ ವರದಿಯನ್ನ ಬಹಿರಂಗಪಡಿಸಿದರು. ಅದರಲ್ಲಿ iran ಒಳಗೆ ಆ ಎಲ್ಲ ಭಾರತೀಯ ಟ್ರಕ್ಗಳನ್ನ ನಿಲ್ಲಿಸಲಾಗಿದೆ ಅನ್ನೋದನ್ನ ಹೇಳಲಾಗಿದೆ. ಹಾಗೇನೆ ಗೆಳೆಯರೆ, ನಿಮ್ಗೆ ಹೇಳೋದಾದ್ರೆ iran ಮತ್ತು ಅರ್ಮೇನಿಯಾ ನಡುವೆ ಸುಮಾರು ನಲವತ್ನಾಲ್ಕು ಕಿಲೋಮೀಟರ್ ಗಡಿಯನ್ನ ಹಂಚಿಕೊಳ್ಳಲಾಗಿದೆ. ಆದ್ದರಿಂದ ನಾಳೆ ಈ ಶಸ್ತ್ರಾಸ್ತ್ರಗಳನ್ನ ಅರ್ಮೇನಿಯಾವು iran ವಿರುದ್ಧವೂ ಬಳಸಬಹುದು. ಸೊ ಇದರ ಒಂದು ಪರಿಣಾಮ ಭಾರತದ ಮೇಲೆ ಬಹಳಷ್ಟು ಕಾಂಪ್ಲೆಕ್ಸ್ ಆಗಿದೆ. ಈಗ ಭಾರತದ ಎಕ್ಸ್ಪೋರ್ಟ್ ಮೇಲೂ ಕೂಡ ಇದರ ಪರಿಣಾಮ ಬೀಳೋದು ಪ್ರಾರಂಭವಾಗಿದೆ. ನಿಮ್ಮ ಪ್ರಕಾರ ಭಾರತ, ರಷ್ಯಾ, iran, ಇಸ್ರೇಲ್ ಯಾರನ್ನ ಬೆಂಬಲಿಸಬೇಕು ಅಥವಾ ಬೆಂಬಲಿಸಬಾರದು? ಇಲ್ಲಿ ಭಾರತ ಏನ್ ಮಾಡಲಿದೆ ಅನ್ನೋದನ್ನ ನಿಮ್ಮ ಎಲ್ಲಾ ಅನಿಸಿಕೆಗಳನ್ನ ಕಾಮೆಂಟ್ಸ್ ಅಲ್ಲಿ ಬರೆದು ತಿಳಿಸಿ. ಭಾರತದ ಇಂಥ ಯೂಸ್ಫುಲ್ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.